ಕೊರೆಯುವ ಚಳಿ ಹಾಗೂ ಜಡಿ ಮಳೆಯಲ್ಲಿಯೂ ದಲಿತಪರ ಸಂಘಟನೆ ಪದಾಧಿಕಾರಿಗಳ ಅರೆಬೆತ್ತಲೆ ಪ್ರತಿಭಟನಾ ಮೆರವಣಿಗೆ. ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಅಪಮಾನ, ಐದನೇ ದಿನಕ್ಕೆ ಕಾಲಿಟ್ಟ ದಲಿತಪರ ಸಂಘಟನೆಗಳ ಒಕ್ಕೂಟದ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆ. ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ರವರ ಪುತ್ಥಳಿಗೆ ಕೊಳಕು ಬಟ್ಟೆ ಸುತ್ತಿ ಅಂಬೇಡ್ಕರ್ ರವರಿಗೆ ಅವಮಾನ ಮಾಡುತ್ತಿರುವುದನ್ನು ಖಂಡಿಸಿ ದಲಿತಪರ ಸಂಘಟನೆಗಳ ಒಕ್ಕೂಟದಿಂದ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆ ಐದನೇ ದಿನಕ್ಕೆ ಕಾಲಿಟ್ಟಿದ್ದು, ದಲಿತಪರ ಸಂಘಟನೆಗಳ ಪದಾಧಿಕಾರಿಗಳು ಶುಕ್ರವಾರ ನಗರದಲ್ಲಿ ಅರೆಬೆತ್ತಲೆ ಪ್ರತಿಭಟನಾ ಮೆರವಣಿಗೆ ಮಾಡುವುದರ ಮೂಲಕ ಸರ್ಕಾರ ಹಾಗೂ ಜಿಲ್ಲಾಡಳಿತದ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿಂತಾಮಣಿಯಲ್ಲಿ ಕಳೆದ 4 ತಿಂಗಳಿನಿಂದ ಅಂಬೇಡ್ಕರ್ ರವರ ಪುತ್ಥಳಿಗೆ ಕೊಳಕು ಪೆಂಡಾಲ್ನ ಸೈಡ್ ವಾಲ್ ಅನ್ನು ಸುತ್ತಿ ಅಂಬೇಡ್ಕರ್ ರವರಿಗೆ ಅವಮಾನ ಮಾಡುತ್ತಿರುವ ಅಧಿಕಾರಿಗಳ ಧೋರಣೆಯನ್ನು ಖಂಡಿಸಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಚಿಂತಕರ ಒಕ್ಕೂಟದಿಂದ ನಗರದ ತಾಲೂಕು ಕಚೇರಿ ಬಳಿ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆ ಶುಕ್ರವಾರ ಐದನೇ ದಿನಕ್ಕೆ ಕಾಲಿಟ್ಟಿದ್ದು, ಶುಕ್ರವಾರ ಚಿಂತಾಮಣಿ ನಗರದಲ್ಲಿ ದಲಿತಪರ ಸಂಘಟನೆಗಳ ಮುಖಂಡರು ಹಾಗೂ ಪದಾಧಿಕಾರಿಗಳು ಕೊರೆಯುವ ಚಳಿ ಹಾಗೂ ಜಡಿಮಳೆಯನ್ನು ಲೆಕ್ಕಿಸದೆ ಅರೆಬೆತ್ತಲೆಯಾಗಿ ನಗರದ ತಾಲೂಕು ಕಚೇರಿ ಬಳಿಯಿಂದ ಅರೆಬೆತ್ತಲೆ ಪ್ರತಿಭಟನಾ ಮೆರವಣಿಗೆ ಪ್ರಾರಂಭ ಮಾಡಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿಸಿ ಅಂಬೇಡ್ಕರ್ ರವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸುವಲ್ಲಿ ವಿಫಲರಾಗಿರುವ ಜಿಲ್ಲಾಡಳಿತ, ತಾಲೂಕು ಆಡಳಿತ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಧಿಕ್ಕಾರವನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ದ್ವೇಷ ಇದೆಯಾ? ಇಲ್ಲ ಸರ್. ನಾವು ಮಾತಾಡ್ತಾರೆ, ಒಂದ್ ನಿಮಿಷ ಕೇಳ್ಕೊಳ್ಳಿ. ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಿರುವಂತದ್ದನ್ನ ಸ್ವೀಕರಿಸ್ತಾ ಇದ್ದೀನಿ ನಾನು. ಬೇರೆ ಯಾವುದಕ್ಕೆ ಇಲ್ಲಿ ಒಬ್ಬ ನಿಂತಿರೋ ಅಂಬೇಡ್ಕರ್ ಸ್ವಾಮಿ ಸೇನೆ ಎಲ್ಲಾ ಕಾರ್ಯಕರ್ತರು ಕೂಡ ಬಾಬಾ ಸಾಹೇಬರನ್ನ ಬಟ್ಟೆಯಲ್ಲಿ ಸುತ್ತುವಂಥದ್ದು, ಗೋಣಿಚೀಲದಲ್ಲಿ ಸುತ್ತುವಂಥದ್ದು, ಇದು ತಾಲೂಕು ಮತ್ತು ಜಿಲ್ಲೆಯ ಸಮಸ್ಯೆ. ಈಗ ರಾಜ್ಯ ಮಟ್ಟದ ಇಶ್ಯೂಗಳಾಗಿದೆ. ಈಗ ಆ ಬಾಬಾ ಸಾಹೇಬರಿಗೆ ಅವಮಾನ ಮಾಡುವಂತ ಕೆಲಸ ಜಿಲ್ಲಾಡಳಿತ ಯಾಕೆ ಮಾಡ್ತಿದೆ, ತಾಲೂಕು ಅಧಿಕಾರಿಗಳು ಯಾಕೆ ಮಾಡ್ತಾರೆ?
ನವೀನ್ ಕಿರಣ್, ಚಿಂತಾಮಣಿ.
ಇಷ್ಟೇ ಪ್ರಶ್ನೆ ನಮ್ದು. ನೀವು ಪೊಲೀಸವ್ರ ಮೇಲೆ ನಮ್ಗೆ ಏನು ಅಧಿಕಾರ ಯಾಕೆ ನೀವೆಲ್ಲಂದು ಮಾಡ್ತೀರಿ, ಮಾಡ್ಕೊಳ್ಳಿ, ಅಭ್ಯಂತರ ಇಲ್ಲ. ನಾವು ಕಾನೂನು ಮೀರಿ ಮಾಡುವಂತ ಕೆಲಸ ಯಾವತ್ತೂ ಮಾಡಲ್ಲ. ಆದ್ರೆ ನಮ್ಮ ವಿಚಾರ ಇರೋದು ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡುವಂತದ್ದು ನೀವು ರೂಮ್ ಕಟ್ಕೊಳ್ಳಿ, ಬಾಗಿಲು ಹಾಕೊಳ್ಳಿ, ಅಭ್ಯಂತರ ಇಲ್ಲ. ಬಟ್ಟೆ ಸುತ್ತು ಯಾಕೆ ಮಾಡಿದ್ದೀರಿ? ಇದಷ್ಟೇ ಪ್ರಶ್ನೆ ಕೇಳಬೇಕು ತಾಲೂಕು ಅಧಿಕಾರಿಗಳನ್ನ. ಇದನ್ನ ಕರೆಸಿದ್ರೆ ನಾವು ಮಾತಾಡ್ಬಿಡ್ತೀವಿ, ಅವ್ರ ಅಭಿಪ್ರಾಯ ಏನು ತಿಳ್ಕೊಂಡು ಆ ನಂತರ ನಾವು ಡಿಸೈಡ್ ಮಾಡೋದು.
ಖಂಡಿತ ಮಾತಾಡ್ತೀನಿ, ಖಂಡಿತ.
ಎಸ್ ಸರ್, ಈಗ ಹೋರಾಟ ಮಾಡ್ತಾ ಇದೀವಿ, ನೀವು ಬಿಟ್ಟು ಅಧಿಕಾರಿಗಳು ಯಾರಿದ್ದಾರೆ ಸರ್?
ಹೌದು, ಈಗ
ನಿಮ್ಮ ಹತ್ರ ಏನ್ ಕೆಲಸ ಸರ್ ನಮಗೆ?
ಅವ್ರಿಗೆ ಕರೆಸುವಂಥದ್ದು, ನಿಮ್ಗೆ ಪರಿಚಯ ಮಾಡಿಸುವಂಥದ್ದು, ನಿಮ್ ಜೊತೆ ಮಾತಾಡುವಂಥ ವ್ಯವಸ್ಥೆ ಮಾಡ್ತೀವಿ.
ಎಸ್ ಸರ್, ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಸರ್ ಕಾರ್ಯಕರ್ತರ ಜೊತೆ ಮಾತಾಡ್ಬೇಕು ಸರ್, ಕಾರ್ಯಕರ್ತರ ಜೊತೆ ಮಾತಾಡ್ಬೇಕು.
ಹಾಗಾಗಿ ಸ್ವಲ್ಪ ಅವಕಾಶ ಕೊಡಿ. ಇಲ್ಲಲ್ಲ, ದಯವಿಟ್ಟು ಬೇಡ, ಇಲ್ಲಿ ಬೇಡ. ಅದೇ ಅದೇ ಖಂಡಿತ ಹೌದು, ಇದಕ್ಕೆ ಅಂತ ಒಂದು ಅವ್ರು ಒಂದು ವೇದಿಕೆ ಮಾಡ್ಕೊಂಡಿದ್ದಾರೆ ತಾಲೂಕು ಕಚೇರಿ ಹತ್ರ.
ಎಲ್ಲಿ ಅದು ಅದು ಸರ್,
ಹಾಗಾಗಿ ದಯವಿಟ್ಟು ಬನ್ನಿ.
ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ.
ನೀವು ಮಾಜಾರ್ ಮಾಡ್ತೀರಿ, ಘಟನೆ ನಡೆದಿರೋ ಒಂದು ಜಾಗ ಬಿಟ್ಬಿಟ್ಟು ಇನ್ನೊಂದು ಕಡೆ ಮಾಜಾರ್ ಮಾಡ್ತೀರಿ ಯಾವತ್ತಾದ್ರು ಅಲ್ವಾ ಸರ್?
ಖಂಡಿತ ಇಲ್ಲ. ಹೌದು ಹೌದು
ಸಮಸ್ಯೆ ಇದೆ ಎಲ್ಲಿದೆ ಸರ್? ಆಕ್ಚುಲಿ ಇಲ್ಲೇ ಮಾಡಬೇಕು. ನಮ್ಮ ಲೀಡರ್ಸ್ಗಳು ಇಲ್ಲಿ ಮಾಡಬೇಕಾಗಿತ್ತು ಕೆಲಸ. ಯಾಕೆ ಎದುರ್ಕೊಂಡು ಏನು ನೀವು ಒಂದು ಕೇಸ್ ಹಾಕ್ತೀರಿ ಅಷ್ಟೇ ತಾನೇ ಸರ್? ಬಾಬಾ ಸಾಹೇಬನ ಪ್ರಾಣ ಕೊಡೋಕೆ ರೆಡಿ ಇದೀವಿ ಸರ್.
ಸರಿ.
ಯಾಕೆ ಮಾತಾಡ್ತೇನೆ ಅಂದ್ರೆ ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಬಾರ್ದು.
ಈಗ ಇಲ್ಲ, ಖಂಡಿತ ಖಂಡಿತ ನಾವು
ನೀವು ನೀವು ರೂಮ್ ಕಟ್ಕೊಳ್ಳಿ, ಸರಳ ಹಾಕೊಳ್ಳಿ, ಬ್ಯಾರಿಕೇಡ್ ಮಾಡ್ಕೊಳ್ಳಿ, ಅಭ್ಯಂತರ ಇಲ್ಲ. ಆದ್ರೆ ಅವಮಾನ ಮಾಡುವಂತ ಕೆಲಸ ಮಾಡಬೇಡ. ಇಷ್ಟು ನನ್ನ ಅಪೀಲ್ ಇರೋದು. ನಿನ್ನೆ DC ಸಾಹೇಬರಿಗೆ, AC ಅವ್ರಿಗೆ ಇಬ್ಬರಿಗೂ ಮಾತಾಡಿದ್ದು, ಇದನ್ನೇ ಮಾತಾಡಿದ್ದೀನಿ. ಇದು ಆ ಕಾರಣಕ್ಕೂ ತಾಲೂಕು ಅಧಿಕಾರಿಗಳು ಯಾರು ಬರ್ತಾರೋ ಬರ್ಲಿ.
ಸರಿ. ಈಗ ದಯವಿಟ್ಟು ಇಲ್ಲಿ ನೋಡಿ, ಇದು ರಸ್ತೆ, ಬನ್ನಿ ನಮ್ಮ ಸಾಹೇಬ್ರ ಕಚೇರಿಗೆ ಹೋಗೋಣ, ಮಾತಾಡೋಣ.
ಮಂಜು ನೀರು ಕೊಡಪ್ಪ ಮಂಜು. ಎಸ್ ಇಲ್ಲ ಸರ್, ಸಾಹೇಬ್ರು ಇಲ್ಲಿ ಬರಕ್ ನಾನು ಬರಲ್ಲ ಸರ್.
ದಯವಿಟ್ಟು ಇಲ್ಲ, ಈಗ ಕೇಳಿ, ಇಲ್ಲ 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 ಹೇಳೋದ್ ಕೇಳಿ ಸಾಹೇಬ್ರುಗಳು.
ನನ್ಗೇನು ಊಟ ಕೊಡಿಸ್ತಾರ ಸರ್? ಬೇಡ ಸರ್. ಇಲ್ಲ ಇಲ್ಲ ಇಲ್ಲ, ನಾನು ಬಂದಿರೋದು ಸರ್, ನಾನು ಬಂದಿರೋದು ಹುಡುಗರ ಅಪೀಲ್ನ ಕೇಳ್ಕೊಳ್ಳೋ ಬಂದಿರೋದು. ನಾನು ಅಲ್ಲಿ ಬರುವಂತ ಅವಶ್ಯಕತೆ ಏನೇ ಸರ್? ಬೇಡ ಸರ್, ನಾನು ಅಲ್ಲಿ ಬರುವಂತ ಅವಶ್ಯಕತೆ ಇಲ್ಲ. ಇಲ್ಲೇ ಬರ್ತೀನಿ, ನಾವು ಇಲ್ಲೇ ಸೈಡ್ಗೆ ಇರ್ತೀವಿ ಸರ್.
ಇಲ್ಲ ಇಲ್ಲ, ದಯವಿಟ್ಟು ರೋಡಲ್ಲಿ ಬೇಡಣ್ಣ, ರೋಡಲ್ಲಿ ಬೇಡ,
ಇಲ್ಲ, ನಾವಿಲ್ಲೇ ಕೂತ್ಕೋತೀವಿ. ಅಲ್ಲ, ಸೈಡಲ್ಲಿ ಇರ್ತೀವಿ, ಡಿಸ್ಟರ್ಬ್ ಮಾಡಲ್ಲ.
ಬೇಡ, ಮಾಡಿ ಇನ್ನೂ ಒಂದು ಸೈಡಲ್ಲಿ ಕೂತ್ಕೊಳ್ಳಿ.
ಅಲ್ಲ, ನಾವು ಸೈಡಲ್ಲಿ ಕೂತ್ಕೊಳ್ತೀವಿ, ನಾವು ಸೈಡಲ್ಲಿ ಕೂತ್ಕೋತೀವಿ.
ಬೇಡ, ಇಲ್ಲಿ ಬೇಡ, ಇಲ್ಲಿ ಬೇಡ, ಇದು ಬೇಡ, ಬೇಡ.
ಈಗ ಅವ್ರು ಡಿಸ್ಟರ್ಬ್ ಆಗಬಾರ್ದು ಅಷ್ಟೇ. ನಿಮ್ಮ ಅಪೀಲ್ ಏನ್ ಗೊತ್ತಾ ಸರ್?
ನಾನು ಎಲ್ಲ ಅಧಿಕಾರಿಗಳ ಪರವಾಗಿ ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಇಲ್ಲಿ ಬೇಡ, ಇದು ಜಾಗ, ದಯವಿಟ್ಟು.
ಸರ್ ಇಲ್ಲೇ ಬರ್ಲಿ, ಇಲ್ಲ ಇಲ್ಲೇ ಬರ್ಲಿ. ಹಾ, ಸೈಡಿಗೆ ಬರ್ಲಿ. ಗಲಾಟೆ ಮಾಡ್ಕೊಂಡು ಟ್ರಾಫಿಕ್ ಮಾಡಿದ ಒಂದು ಗಾಡಿ ರೆಡಿ ಇದ್ದಂತ ಅವತ್ತು ಹೇಳಿದೀನಿ. ಅದನ್ನ ಮೀರಿ ನಾವು ಮಾತಾಡೋದ್ರ ತಪ್ಪಾಗ್ತದೆ ಸರ್. ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಏನು, ಯಾಕೆ ತಾಲೂಕು ಅಧಿಕಾರಿಗಳು ಈ ತರ ಕೆಲಸ ಮಾಡಿದ್ರು? ಇಷ್ಟೇ ಪಾಯಿಂಟ್ ಸರ್.
ಈಗ ಅದನ್ನೇ ಹೇಳ್ತಿರೋದು
ಅದಕ್ಕೊಂದು ಸೊಲ್ಯೂಷನ್ ಕೊಡ್ಲಿ. 5-6ನೇ ದಿವಸ ಸರ್ ಇದು.
ನೀವು ರಾಜ್ಯ ಮಟ್ಟದ ಅಧಿಕಾರಿ ಇದ್ದೀರಿ, ಮಾಲೀಕರಿದ್ದೀರಿ, ಹೋಗಿ ನಮ್ಮ ಸಾಹೇಬ್ರ ಹತ್ರ ಮಾತಾಡಿ.
Yes sir, yes sir, yes sir, yes sir.
ಅಥವಾ ಅದಕ್ಕೆ ಒಂದು ನೋಡಿ, ಇವತ್ತಿನ
Sir, ನಾನು ಯಾವ ಸಾಹೇಬ್ರ ಹತ್ರನೂ ಮಾತಾಡೋಕೆ ರೆಡಿ ಇಲ್ಲ ಸರ್.
ದಿನ
ನೀವು ಬಂದಿದ್ದೀರಿ, ನಿಮ್ಗೆ ಗೌರವ ಕೊಟ್ಟು ಮಾತಾಡ್ತಾ ಇದ್ದೀನಿ. ಅವರು ಇಲ್ಲಿ ಬರಲಿ, ಗೌರವ ಕೊಟ್ಟು ಮಾತಾಡೋದು ಸರ್.
ಹಾಗಾಗಿ ನಾವು ಅವ್ರು ಕರ್ಸುವಂತ ವ್ಯವಸ್ಥೆ ಮಾಡ್ತೀವಿ, ಇದೊಂದು ಆಗುತ್ತೆ.
Yes yes sir, yes sir, ತೊಂದರೆ ಇಲ್ಲ. ನಾವು ಎಸ್ ಎಸ್ ರೆಡಿ ಇದೀವಿ ಸರ್, ನಾವು ರೆಡಿ ಇದೀವಿ ಸರ್.
ಇಲ್ಲ, ದಯವಿಟ್ಟು ಬೇಡ, ಇದು ಬೇಡ, ಈ ಜಾಗ ಬೇಡ, ದಯವಿಟ್ಟು
ಸರ್, ನಾವೇನು ತೊಂದರೆ ಕೊಡಲ್ಲ. ನಿಮ್ಮ ಕಾನೂನಿಗೆ ಬೆಲೆ ಕೊಡೋವಂಥವ್ರು ನೀವು ಎಷ್ಟು ಕೊಡ್ತೀರೋ ಗೊತ್ತಿಲ್ಲ, ನೀವು ಜವಾಬ್ದಾರಿ ಮಾಡ್ತೀರಿ. ಆದ್ರೆ ನಾವು ಬಾಬಾ ಸಾಹೇಬರು ಕೊಟ್ಟಂತ ಕಾನೂನಿಗೆ ಗೌರವ ಕೊಡುವಂತ ಮಕ್ಕಳು ಇರೋದು ಸರ್ ಇಲ್ಲಿ. ಯಾಕಂತ ಇಲ್ಲಿರುವಂತ ಎಲ್ಲಾ ಅಧಿಕಾರಿಗಳು ನಿಮ್ಮ ಡ್ಯೂಟಿ ಮಾಡ್ತೀರಷ್ಟೇ. ನಾವು ಕಾನೂನನ್ನು ಗೌರವಿಸೋರು, ಯಾವುದೇ ಕಾರಣಕ್ಕೂ ನಾವು ಆ ಥರ ನಾನ್ಸೆನ್ಸ್ ಕೆಲಸ ಮಾಡಲ್ಲ. ಇದು ಸತ್ಯವದು. ಆದ್ರೆ ನಾವು ಹೇಳೋದು ಅದೇ, ನೀವು ಬಂದಂಗೆ ನಿಮಗಿಂತ ದೊಡ್ಡವರಲ್ಲ ಸರ್ ಅವರು. ಬರ್ಲಿ, ಬಂದು ಮಾತಾಡಿ. ಏನು ಇಶ್ಯೂ, ಯಾಕೆಗೋಸ್ಕರ ಮಾಡಿದ್ದಾರೆ? ಯಾರೋ ಥರ್ಡ್ ಪರ್ಸನ್ ಎಲ್ಲೋ ಕೂತ್ಕೊಂಡು ಆಟ ಆಡಿದ್ರೆ ಬಾಬಾ ಸಾಹೇಬ್ರಿಗೆ ಅವರಲ್ಲಿ ಹೋಗಿ ನಿಂತ್ಕೊಂಡಿರೋದು ಅಥವಾ ಅಧಿಕಾರ ಚಲಾಯಿಸ್ತಿರೋದು ಯಾರ ಅಧಿಕಾರ, ಯಾರು ಪವರಿಂದ ಸರ್? ಬಾಬಾ ಸಾಹೇಬರ ಆಶೀರ್ವಾದದಿಂದ. ಅಂಥವ್ರಿಗೆ ಅವಮಾನ ಮಾಡುವಂತ ನಾನ್ಸೆನ್ಸ್ ಕೆಲಸ ಮಾಡ್ತಾರೆ ಸರ್. ಇಡೀ ದಲಿತ ಸಮುದಾಯ ಕಾಂಗ್ರೆಸ್ನ ಗೆಲ್ಲಿಸುವಂತ ಕೆಲಸ ಮಾಡಿದೆ ಸರ್. ನಮಗ್ ಗೊತ್ತಿದೆ ನಾವೇನ್ ಮಾಡಿದೀವಿ ಅಂತ. ಅವಮಾನ ಆಗುತ್ತೆ, ಗೊತ್ತಿರಬೇಕು. ಇಡೀ ರಾಜ್ಯದಲ್ಲಿ ಒಂದಷ್ಟು ಕೋಮುವಾದಿ ಸರ್ಕಾರನ ಬೀಳಿಸಬೇಕು ಅನ್ನೋ ಕಾರಣಕ್ಕೆ ನಾನು ರಾಜಕಾರಣ ಮಾತಾಡ್ತಾ ಇಲ್ಲ, ಒಂದು ಪಲ್ಲಟ ಮಾಡಬೇಕು ಅಂತೇಳಿ ನಾನು ಮಾಡಿಸುವಂತ ಕೆಲಸ ಮಾಡಿದ್ದೆ. ತಗೊಳ್ಳಿ. ಆ ತರ ಸಪೋರ್ಟ್ ಮಾಡಿದಂತ ವ್ಯಕ್ತಿಗಳು ಇವತ್ತು ವಿರೋಧ ವ್ಯಕ್ತ ಯಾಕೋಸ್ಕರ ಮಾಡ್ತಾ ಇದೀವಿ? ನಮ್ಗೆ ರಾಜಕಾರಣ ಇನ್ನೊಂದು ಮುಖ್ಯ ಅಲ್ಲ ಸರ್. ನಮಗ್ ಬೇಕಾಗಿರೋದೇನು, ಬಾಬಾ ಸಾಹೇಬರಿಗೆ ಅವಮಾನ ಮಾಡಿದ್ದಾರೆ, ಆ ಕೆಲಸ ಮಾಡಬೇಕು. ನೀವು ಸರ್ಕಾರಿ ಶಾಲೆ ಸರ್ ಇದು. ಸರ್ಕಾರಿ ಶಾಲೆಯಲ್ಲಿ ಗಣೇಶನ ಇಟ್ಕೊಂತೀರಿ. ನನ್ನ ಹತ್ರ ಏ ಇರಪ್ಪ ನಿಮಿಷ ಕೇಳಪ್ಪ ಇಲ್ಲಿ.
ತಾಂಡಪ್ಪ ಮಾತಾಡ್ತೀರ?
ಗಣೇಶನ ನೀವು ಪೂಜೆ ಮಾಡ್ಕೊಳ್ತೀರಿ, ಬಾಬಾ ಸಾಹೇಬ್ರನ್ನ ಇಟ್ಕೊಳಕ್ಕೇನು ಸರ್?
ಖಂಡಿತ ಇಲ್ಲ.
ಅದ್ರಲ್ಲಿ ಯಾವುದೇ ತೊಡಕು.
ಅಲ್ವಾ ಸರ್? ಇವು ಒಂದು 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 ಇನ್ಫಾರ್ಮೇಶನ್ ಯಾಕೆ ಅಧಿಕಾರಿಗಳು ನಾನ್ಸೆನ್ಸ್ಗಳು ಯಾಕೆ ಸರ್ ಅದು? ಯಾಕೆ ಬೇಕಿಂತ ಅಂದ ಅಧಿಕಾರಿ ಷಂಡ ಅಧಿಕಾರಿಗಳು ಯಾಕೆ ಬೇಕು ಹೇಳ್ರಿ ನೋಡೋಣ. ನೀವು ನಾವು ಕಿತ್ತಾಡಕ್ಕೆ ಹೋಗೋ ಮಜಾ ತಗೊಂತಾರ ಅವರು, ತಪ್ಪಲ್ವಾ ಸರ್ ಇವಾಗ?
ಸರ್, ಆ ಥರದ್ದು ಯಾವುದೂ ಇಲ್ಲ. ತಮಗೆ ಎಲ್ಲ ಥರ ಗೌರವ ನಾವು ಮಾಡಿರ್ತೀವಿ.
ಅಲ್ಲಲ್ಲ, ನನಗೆ ಗೌರವ ಏನು ಬೇಡ ಸರ್. ನಾವು ಕೇಳ್ತಾರೆ ಬಾಬಾ ಸಾಹೇಬ್ರಿಗೆ ಗೌರವ ಕೊಡುವಂತ ಕೆಲಸ ಇಲ್ಲ. ಸೋ ಸೋ ಪ್ಲಾನ್ ಇದೆ, ನಾವು we are doing so so ಅಂತ ಹೇಳಿ ನಮಗೆ. ಅಹೋರಾತ್ರಿ ಮಾಡ್ತಾರೋ ಒಬ್ಬ DC ಸಾಹೇಬರಿಗೆ ಹೇಳ್ತಾರೆ, ಇಲ್ಲ ನಾನು AC ಅವ್ರನ್ನ ಕಳಿಸ್ತೀನಿ, AC ಇನ್ನೊಬ್ರು ಹೇಳ್ದಂಗೆ ಕೇಳ್ತಾರೆ, DC ಇನ್ನೊಬ್ರು ಹೇಳ್ತಾರೆ, ಏನಕ್ಕೆ ಸರ್ ಇದು? ಅಸಹ್ಯ ಅಲ್ವಾ ಸರ್ ಇದು?
ಈಗ ಆದಷ್ಟು ನಿಮ್ಮನ್ನು ಬಂದು ಮಾತಾಡ್ತಾರೆ.
That's right sir, ಇಲ್ಲಿ ಬರಲಿ.
ಹಾಗಾಗಿ ಈಗ ತಾವು.